ಉಳ್ಳಾಲ ನಗರಗ್ ನೀರು ಪೂರೈಕೆ ಸರಬರಾಜಿದ ಪ್ರಥಮ ಹಂತದ ಪ್ರಾಯೋಗಿಕ ಪರೀಕ್ಷೆನ್ ಐತಾರರ್ದು ಶುರು ಮಲ್ತುದೆರ್. ಗುಣಮಟ್ಟ ಪರಿಶೀಲನೆ ಮಂತಿಬೊಕ್ಕ ಮುಖ್ಯಮಂತ್ರಿಲು ಕ್ಷೇತ್ರಗ್ ಭೇಟಿ ಕೊರ್ನ ಸಂದರ್ಭಡ್ ಪ್ರಥಮ ಹಂತದ ಯೋಜನೆಗೆ ಚಾಲನೆ ಕೊರಿಯರೆ ಉಲ್ಲೆರ್ ಪಂಡುದು ಮಾನ್ಯ ಸಭಾಪತಿಲು ಯು.ಟಿ. ಖಾದರ್ ತೆರಿಪಾದೆರ್.
ತೊಕ್ಕೊಡು ಚೆಂಬುಗುಡ್ಡೆಡು ಉಳ್ಳಾಲ ನಗರಗ್ ಬೋಡಾಯಿನ 70 ಲಕ್ಷ ಲೀಟರ್ ಟ್ಯಾಂಕ್ಗ್ ಮುಡಿಪು ಟ್ರೀಟ್ಮೆಂಟ್ ಪ್ಲಾಂಟ್ ಹಿಡ್ದು ಪ್ರಾಯೋಗಿಕ ಹಂತದ ನೀರು ಪರಪಾವನ ಕಾರ್ಯಗ್ ಶಾಸಕರು ರಾಜ್ಯ ವಿಧಾನಸಭಾಧ್ಯಕ್ಷರು ಯು.ಟಿ.ಖಾದರ್ ಶನಿವಾರ ಚಾಲನೆ ಕೊರಿಯರು. ಗ್ರಾಮೀಣ ಬೊಕ್ಕ ನಗರ ಮಟ್ಟಗ್ 24 ಗಂಟೆಲ ಕಾಲ ನೀರು ಕೊರಡು ಪನ್ಪಿನವು ಮಲ್ಲ ಕನಸು. ಕರಿನ ಚುನಾವಣೆದ ಪೊರ್ತುಡು ಕೊರ್ನ ಪಾತ್ರದಲಕ ಬರ್ಪಿನ ಕೆಲವು ತಿಂಗೊಳ್ಡು ನಗರ ಬೊಕ್ಕ ಗ್ರಾಮೀಣ ಭಾಗಲಿಗ್ ನೀರು ಸರಬರಾಜು ಆಯರೆ ಉಂಡು ಪಂಡದು ಯು.ಟಿ.ಖಾದರ್ ತೆರಿಪಾಯರು.
ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ನಗರ ಮತ್ತು ಗ್ರಾಮೀಣ ಮಟ್ಟಕ್ಕೆ ಶಾಶ್ವತವಾದ ಕುಡಿಯುವ ನೀರಿನ ಯೋಜನೆ ಇದು ಬಹುಶಃ ನನ್ನ ದೊಡ್ಡ ಮಟ್ಟಿನ ಒಂದು ಕನಸಾಗಿತ್ತು. ಕಳೆದ ಚುನಾವಣೆ ಸಂದರ್ಭದಲ್ಲಿ ನಾನು ಮತ್ತು ನನ್ನ ಪರವಾಗಿ ಪ್ರತಿಯೊಂದು ಮನೆ ಹೋದಂಥ ನಮ್ಮ ಸನ್ಮಿತ್ರರೆಲ್ಲರೂ ಕೂಡ ಎಲ್ಲರಿಗೂ ಮಾತನ್ನು ಕೊಟ್ಟಿದ್ದರು. ಮುಂದಿನ 2-3 ವರ್ಷದ ಒಳಗಡೆ ಇಡೀ ಕ್ಷೇತ್ರ ಉದ್ದಕ್ಕೂ ಕೂಡ ನಾವು ಶಾಶ್ವತ ಕುಡಿಯುವ ನೀರಿನ ಯೋಜನೆ ನಾವು ಇವತ್ತು ಪ್ರಾರಂಭ ಮಾಡ್ತೇವೆ ಅಂತೇಳಿ. ಅದಕ್ಕೆ ಅನುಗುಣವಾಗಿ ಈಗ ನಮ್ಮ ಪ್ರಥಮ ಹಂತದ ಯೋಜನೆ ಬಹುಶಃ ಇವತ್ತು ಉಳ್ಳಾಲ ನಗರಕ್ಕೆ 24 ಗಂಟೆ ಕುಡಿಯುವ ನೀರಿನ ಯೋಜನೆಗೆ ಇವತ್ತು ಚಾಲನೆಯಾಗಿ ಪ್ರಥಮ ಹಂತದ ಟೆಸ್ಟಿಂಗ್ ರೌಂಡ್ ಇವತ್ತು ಸ್ಟಾರ್ಟ್ ಮಾಡಿದ್ದಾರೆ, ಟ್ರಯಲ್ ರೌಂಡ್. ಅದರ ನಂತರ ಇದರ ಕ್ವಾಲಿಟಿ ಚೆಕ್ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮೊದಲ ಹಂತದ ಉದ್ಘಾಟನೆ, ಎರಡು ಹಂತಕ್ಕೆ ಚಾಲನೆ ಕೊಡಲಿಕ್ಕೆ ಕೂಡ ನಮ್ಮ ಕ್ಷೇತ್ರಕ್ಕೆ ಬರಲಿದ್ದಾರೆ. ಈಗಾಗಲೇ ಸುಮಾರು 198 ಕೋಟಿ ರೂಪಾಯಿ ಯೋಜನೆಯಲ್ಲಿ ಸಜ್ಪದಲ್ಲಿ ನಾವು ಇವತ್ತು ಜಾಕ್ವೆಲ್ ಮತ್ತು ವಾಟರ್ ಸಪ್ಲೈ ನಿರ್ಮಾಣ ಮಾಡಿಕೊಂಡು ಅಲ್ಲಿಂದ ನೀರನ್ನು ಲಿಫ್ಟ್ ಮಾಡಿ ನೇರವಾಗಿ ಇವತ್ತು ನಮ್ಮ ಕೊಣಾಜೆಯ ಪಜೀರ್ ಮತ್ತು ಕೊಣಾಜೆ ಮಧ್ಯೆ ಇರುವಂತಹ ಅಲ್ಲಿ ಒಂದು ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಇವತ್ತು ನಿರ್ಮಾಣ ಆಗಿ ಪ್ರಾರಂಭ ಆಗಿದೆ. ಆಧುನಿಕ ಮತ್ತು ತಂತ್ರಜ್ಞಾನ ಒಳಪಟ್ಟಂಥ ಒಂದು ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಅದಾಗಿದ್ದು, ಅಲ್ಲಿಂದ ನೇರವಾಗಿ ಬಹುಶಃ ಪೈಪ್ಲೈನ್ ಮುಖಾಂತರ ಎಲ್ಲ ಗ್ರಾಮಗಳಿಗೆ ಮತ್ತು ನಗರ ಮಟ್ಟಕ್ಕೆ ಸಂಪರ್ಕಿಸುವಂಥ ಪೈಪನ್ನು ಈಗಾಗಲೇ ಅಳವಡಿಸಲಾಗಿದೆ. ಉಳ್ಳಾಲ ನಗರ ವ್ಯಾಪ್ತಿಯಲ್ಲಿ ಈಗ ನಮ್ಮದು ADBಯ ಪೈಪ್ಲೈನ್ ಒಂದು ಹಂತಕ್ಕೆ, ಯಾಕಂತ ಹೇಳಿದರೆ ಇವತ್ತು ನಿರ್ಮಾಣ ಆದ ಕಾರಣ ಉಳ್ಳಾಲ ನಗರಕ್ಕೆ ಬೇಕಾಗುವಂಥ 70 ಲಕ್ಷ ಲೀಟರ್ನ ಒಂದೇ ಮೇಜರ್ ಟ್ಯಾಂಕನ್ನು ಚೆಂಬುಗುಡ್ಡೆಯಲ್ಲಿ ಇವತ್ತು ನಿರ್ಮಾಣ ಮಾಡಿ, ಈ 70 ಲಕ್ಷ ಲೀಟರ್ ಟ್ಯಾಂಕ್ ಮುಖಾಂತರ ನೇರವಾಗಿ ಈಗಾಗಲೇ ನಿರ್ಮಾಣವಾದಂಥ ADB ಟ್ಯಾಂಕಿ ನಮ್ಮ ಟ್ಯಾಂಕಿಗಳಿಗೆ ಮತ್ತು ನೂತನವಾಗಿ ನಿರ್ಮಾಣವಾದ ಟ್ಯಾಂಕ್ ಸಂಪರ್ಕ ಕೊಟ್ಟು ಅಲ್ಲಿಂದ ಪ್ರತಿಯೊಂದು ಮನೆ ಕೂಡ ಕನೆಕ್ಷನ್ ಇವತ್ತು ಕೊಡಲಾಗುತ್ತದೆ. ಈಗಾಗಲೇ 2002ರಲ್ಲಿ ಆದಂಥ ಪೈಪ್ಲೈನ್ ಆಗ ಉಳ್ಳಾಲ ಇಷ್ಟು ಅಭಿವೃದ್ಧಿ ಆಗಿರಲಿಲ್ಲ. ಅದರ ನಂತರ ಭಾಳಷ್ಟು ಇವತ್ತು ಮನೆ ಮತ್ತು ಜನವಸತಿ ಪ್ರದೇಶ ಆಗಿದೆ. ಅವತ್ತು ಮಾಸಿಕಟ್ಟೆಯಲ್ಲಿ ಒಂದು ಟ್ಯಾಂಕಿಗೆ ಜಾಗ ಕೇಳಿದಾಗ ಒಂದು ಟ್ಯಾಂಕ್ ಕಟ್ಟನ್ನು ಕೂಡ ನಿರ್ಮಾಣ ಮಾಡಲಿಲ್ಲ. ಅದಕ್ಕಾಗಿ ನಮಗೆ ಮಾಸಿಕಟ್ಟೆ, ಆಜಾದ್ ನಗರ್, 9 ಕೆರೆ, ನಮ್ಮ ಮುಕ್ಕಚ್ಚೇರಿ ಈ ಒಂದು ಪ್ರದೇಶದಲ್ಲಿ ನೀರಿನ ಪೈಪ್ಲೈನ್ ಅಳವಡಿಸಲಿಕ್ಕೆ ಆಗಲಿಲ್ಲ. ಅದಕ್ಕಾಗಿ ನಾವು ಈಗ ಬಹುಶಃ ನಮ್ಮ ಉಳ್ಳಾಲ ಮತ್ತು ಸೋಮೇಶ್ ಗಡಿಯಲ್ಲಿರುವಂತಹ ಉಳ್ಳಾಲದ ಆಶ್ರಯ ಕಾಲೋನಿಯ ಸೈಟ್ನ ಮೇಲೆ ನಾವು ಪರ್ಮಿಷನ್ ತೆಕ್ಕೊಂಡು ಈಗಾಗಲೇ ನಾವು ಟ್ಯಾಂಕ್ ನಿರ್ಮಾಣವನ್ನು ನಾವು ಈಗಾಗಲೇ ಪ್ರಾರಂಭ ಇವತ್ತು ಮಾಡಿದ್ದೇವೆ. ಮತ್ತು ಎಲ್ಲಿಗೆಲ್ಲ ಪೈಪ್ ಕನೆಕ್ಷನ್ ಇಲ್ಲ ಅಲ್ಲಿ ಆ ಎಲ್ಲ ಪ್ರದೇಶ ಕೂಡ ಪೈಪ್ಲೈನ್ ಕನೆಕ್ಷನನ್ನು ಅದಕ್ಕೆ ಹೆಚ್ಚುವರಿ ಅನುದಾನ ಬಿಡುಗಡೆ ಮಾಡಿ ಈಗಾಗಲೇ ಅದನ್ನು ಬಹುಶಃ ನಾವು 6 ತಿಂಗಳ ಒಳಗಡೆ ಉಳ್ಳಾಲ ವ್ಯಾಪ್ತಿಯ ಕೆಲಸವನ್ನು ಇವತ್ತು ಪೂರ್ಣಗೊಳಿಸಲಾಗುವುದು. ಕೋಟೆಕಾರ್ ಮತ್ತು ಸೋಮೇಶ್ವರಿ ಕೂಡ ಸುಮಾರು 134 ಕೋಟಿ 3 ನಗರಕ್ಕೆ ಆಂತರಿಕವಾದ ಪೈಪ್ಲೈನ್ ಕನೆಕ್ಷನ್ ಮಾಡಲಿಕ್ಕೆ ಮತ್ತು ಟ್ಯಾಂಕ್ ನಿರ್ಮಾಣ ಮಾಡಲಿಕ್ಕೆ ಈಗಾಗಲೇ ಅನುದಾನ ಬಿಡುಗಡೆ ಆಗಿದೆ.
ಮೂಡ ಅಧ್ಯಕ್ಷರು ಸದಾಶಿವ ಉಳ್ಳಾಲ್, ಉಳ್ಳಾಲ ನಗರಸಭೆ ಅಧ್ಯಕ್ಷರು ಶಶಿಕಲಾ, ಉಪಾಧ್ಯಕ್ಷರು ಸ್ವಪ್ನ ಹರೀಶ್, ಕರ್ನಾಟಕ ನಗರ ನೀರು ಸರಬರಾಜು ಬೊಕ್ಕ ಒಳಚರಂಡಿ ಮಂಡಳಿ ಸಹಾಯಕ ಅಭಿಯಂತರರು ಶೋಭಾಲಕ್ಷ್ಮಿ, ಯೋಜನೆ ಅನುಷ್ಠಾನ ನಡಪಾವನ ಸಂಸದ ಮುಖ್ಯ ಪ್ರಬಂಧಕರು ಕೃಷ್ಣರಾಜ ಸುಲಾಯ, ನಗರಸಭೆ ಪ್ರಭಾರ ಪೌರಾಯುಕ್ತರು ಮತ್ತಡಿ, ಸ್ಥಾಯಿ ಸಮಿತಿ ಅಧ್ಯಕ್ಷರು ವೀಣಾ ಶಾಂತಿ ಡಿಸೋಜ, ನಗರಸಭೆ ಸದಸ್ಯರು ಬಾಜಿಲ್ ಡಿಸೋಜ, ಗೀತಾಬಾಯಿ, ಅಬ್ದುಲ್ ಅಜೀಜ್ ಉಳ್ಳಾಲ, ಅಯೂಬ್ ಮಂಚಿಲ, ಯುಎ ಇಸ್ಮಾಯಿಲ್, ಅಬ್ದುಲ್ ಜಬ್ಬಾರ್, ಅಸ್ಗರ್ ಅಲಿ, ಮೊಹಮ್ಮದ್ ಮುಕ್ಕಚ್ಚೇರಿ, ಖಲೀಲ್ ಉಳ್ಳಾಲ, ನಾಮನಿರ್ದೇಶಿತ ಸದಸ್ಯರು ರವಿ, ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷರು ಮೊಹಮ್ಮದ್ ಮೋನು, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ರಮೇಶ್ ಶೆಟ್ಟಿ ಈ ಪೊರ್ತೋಟುಗೆ ಇದ್ದರು.